ಸ್ಕ್ರಬ್ ಪ್ಯಾಡನ್ನು ನಿಯಮಿತವಾಗಿ ಬಳಸೋದ್ರಿಂದ ಅಪಾಯ. ಎಲ್ಲರ ಮನೆಯಲ್ಲೂ ಪಾತ್ರೆ ವಾಶ್ ಮಾಡ್ತಾ ಇರ್ತೀವಿ, ಆದರೆ ಸಣ್ಣ ಸಣ್ಣ ವಿಷಯಗಳ್ನ ಮಾತ್ರ ಮರಿತಾ ಇರ್ತೀವಿ. ಇದನ್ನು ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ, ಎಲ್ರಿಗೂ ಯೂಸ್ ಆಗುತ್ತೆ. Welcome to RPSL family. ಎಲ್ಲರ ಮನೆಯಲ್ಲೂ ಮೂರೊತ್ತು ಪಾತ್ರೆ ತೊಳಿತಾ ಇರ್ತೀವಿ, ಆದರೆ ಸ್ಕ್ರಬ್ ಪ್ಯಾಡನ್ನ ಎಷ್ಟು ದಿನ ಬಳಸಬೇಕು, ಯಾವಾಗ ಚೇಂಜ್ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಅಂಥವರಿಗೆಲ್ಲ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರ್ತವೆ ಸ್ಕ್ರಬ್ ಪ್ಯಾಡಲ್ಲಿ. ಒಂದು ವಾರದಿಂದ 2 ವಾರ ಮಾತ್ರ ಸ್ಕ್ರಬ್ ಪ್ಯಾಡನ್ನು ಬಳಸಿ, ಅದಕ್ಕಿಂತ ಜಾಸ್ತಿ ದಿನ ಬಳಸಬೇಡಿ. ಹೊಸ ಸ್ಕ್ರಬ್ ಪ್ಯಾಡನ್ನು ಯೂಸ್ ಮಾಡಿ, ಅದರಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರೋದಿಲ್ಲ. ಇಲ್ಲ ಕಂಟಿನ್ಯೂ ಬಳಸೋದ್ರಿಂದ ಬ್ಯಾಕ್ಟೀರಿಯಾಗಳು ಸಂತಾನೋತ್ಪತ್ತಿ ಮಾಡಿ ಅಲ್ಲೇ ನೆಲೆಗೊಳ್ತವೆ. ಅದು ತಿರ್ಗಾ ನಾವು ರೀಯೂಸ್ ಮಾಡ್ತಿರ್ತೀವಿ ಸ್ಕ್ರಬ್ ಪ್ಯಾಡನ್ನ. ಅದು ನಮ್ಮ ದೇಹದಲ್ಲಿ ಸೇರ್ಕೊಂಡು ಕೆಮ್ಮು, ಶೀತ, ಜ್ವರ ಈ ಥರ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಸ್ಕ್ರಬ್ ಪ್ಯಾಡನ್ನ ಒಂದು ವಾರದಿಂದ 2 ವಾರ ಮಾತ್ರ ಬಳಸಿ. ಒಂದು 5-10 ರೂಪಾಯಿ ಅಂದರೆ ಒಂದು 10 ರೂಪಾಯಿ 20 ರೂಪಾಯಿ ಸ್ಕ್ರಬ್ ಪ್ಯಾಡ್ ಇರುತ್ತೆ. ಇಂಥವು ಸಣ್ಣ ಸಣ್ಣವನ್ನೇ ನಾವು ಸಡನ್ನಾಗಿ ಚೇಂಜ್ ಮಾಡಲ್ಲ. ಆರೋಗ್ಯ ದೃಷ್ಟಿಯಿಂದ ಈ ಥರ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಒಂದು ವಾರ ಎಕ್ಸ್ಟೆಂಡ್ ಮಾಡೋದಕ್ಕೆ ಒಂದು ಟಿಪ್ ಹೇಳ್ತಾ ಇದ್ದೀನಿ. ಬಿಸಿನೀರು ಕಾಸಿಬಿಟ್ಟು ಒಂದು ಪಾತ್ರೆಯಲ್ಲಿ ಸ್ಕ್ರಬ್ ಪ್ಯಾಡನ್ನ ನಾವು ಯೂಸ್ ಮಾಡ್ತಿರ್ತೀವಲ್ಲ, ಅದನ್ನು ವಾಶ್ ಮಾಡಿ ಒಂದು 5 ನಿಮಿಷ ನೆನೆಸಿಡಿ. ಈ ಥರ ನೆನೆಸಿ ಇಟ್ಟು ಬಿಸಿಲಿನಲ್ಲಿ ಸ್ವಲ್ಪ ಒಣಗಿಸೋದ್ರಿಂದ ಅದಕ್ಕೂ ಬ್ಯಾಕ್ಟೀರಿಯಾಗಳು ಸಾಯ್ತವೆ. ಅದು ಒಂದು ವಾರಕ್ಕೆ ನಾನು ಹೇಳ್ತಾ ಇರೋದು. ಇದನ್ನೇ ಕಂಟಿನ್ಯೂ ಮಾಡಬೇಡಿ. ಇಲ್ಲ ಒಂದೊಂದು ಸತಿ ವಾಸನೆ, ಕೆಟ್ಟ ವಾಸನೆ ಬರ್ತಾಯಿದೆ ಅಂದರೆ ಅದು ಹಾಳಾಗಿದೆ ಅಂತ ಸ್ಕ್ರಬ್ ಪ್ಯಾಡನ್ನ ಅರ್ಥ. ದುರ್ವಾಸನೆ ಬರ್ತಾ ಇರುತ್ತೆ, ಸ್ಮೆಲ್ ಬರ್ತಾ ಇದೆ ಅಥವಾ ಕಟ್ಟಾಗಿದೆ ಅಂದರೆ ಅದನ್ನು ಬಿಸಾಡಿ ಹೊಸ ಸ್ಕ್ರಬ್ನ ಯೂಸ್ ಮಾಡಿ. ಕೆಲವೊಂದು ಸಲ ಯಾವ ಥರ ಗೊತ್ತಾಗಲ್ಲ ಅನ್ನೋರಿಗೆ ಇದು ಹೇಳ್ತಾ ಇದ್ದೀನಿ. ಕೆಲವೊಂದು ಸಲ ನಾವು ತೆಂಗಿನಕಾಯಿ ಕೂಡ ಪರ್ಚೇಸ್ ಮಾಡ್ತಾ ಇರ್ತೀವಿ, ಅದ್ರ ಹಿಂದೆ ಜುಟ್ಟು ಇರುತ್ತೆ, ಅದು ಕೂಡ ನಾರು ಯೂಸ್ ಮಾಡ್ಬೋದು ನೀವು ಪಾತ್ರೆ ವಾಶ್ ಮಾಡಲಿಕ್ಕೆ. ಯಾಕೆಂದರೆ ಸಡನ್ನಾಗಿ ಸ್ಕ್ರಬ್ ಪ್ಯಾಡು ಚೇಂಜ್ ಮಾಡೋಕ್ಕಾಗಿಲ್ಲ ಅಥವಾ ತಂದಿಲ್ಲ, ರೆಡಿ ಇಲ್ಲ ಅನ್ನೋರು ಈ ಥರ ಒಂದು 3-4 ದಿನಕ್ಕೆ ಯೂಸ್ ಮಾಡ್ಕೊಡೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಂತಲೇ ಹೇಳ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.